ಸ್ನೇಹಿತರೆ, ಇವತ್ತಿನಿಂದ ಮಾರ್ಗಶಿರ ಮಾಸ ಮುಗಿದು ಪುಷ್ಯ ಮಾಸ ಪ್ರಾರಂಭ ಆಗಿದೆ. ಹಾಗಂತ ಧನುರ್ಮಾಸ ಮುಗ್ದದ ಅನ್ಕೊಳ್ಬೇಡ್ರಿ, ಇನ್ನೂ ಹದಿನೈದು ದಿವಸ ಧನುರ್ಮಾಸ ಉಳ್ದದ. ಅಂದರೆ ಮಕರ ಸಂಕ್ರಾಂತಿವರೆಗೆ ನಮಗೆ ಧನುರ್ಮಾಸ ಮುಂದುವರಿತದ. ಈಗ ಪುಷ್ಯಮಾಸ ಪ್ರಾರಂಭ ಆಗ್ಯದ. ನಿನ್ನೆ ಅಮಾವಾಸ್ಯೆಗೆ ಮಾರ್ಗಶಿರ ಮಾಸ ಮುಗಿದು ಇವತ್ತಿನಿಂದ ನಮಗೆ ಪುಷ್ಯಮಾಸ ಪ್ರಾರಂಭ ಆಗಿದೆ. ಈ ಪುಷ್ಯಮಾಸದಲ್ಲಿ ಭಗವಂತನನ್ನು ಶಿಶುಮಾರ ದೇವ ಅಂಥೇಳಿ ಭಗವಂತನನ್ನು ಪೂಜೆಯನ್ನು ಮಾಡ್ತೇವೆ. ಒಂದು ವಿಶೇಷವಾದ ರಂಗೋಲಿ ಅದ, ಜೊತೆಗೆ ಶ್ಲೋಕ ಅದ. ಅದನ್ನು ಹೇಳ್ಕೊಡೋಕ್ಕಿಂತ ಮುಂಚೆ ಈ ಶಿಶುಮಾರನನ್ನು ರಂಗೋಲಿಯನ್ನು ಯಾಕೆ ಹಾಕ್ತೇವೆ, ಈ ಸ್ಮರಣೆಯನ್ನು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೊದಲು ತಿಳಿಸ್ಕೊಟ್ಬಿಡ್ತೀನಿ ಅಂತ. ನಾವು ದಿನನಿತ್ಯದಲ್ಲಿ ಎಷ್ಟೊಂದು ಕ್ರಿಮಿ ಕೀಟಗಳನ್ನು ಕೊಂದು ಬಿಡ್ತೇವೆ. ಹಾವಾಗಿರ್ಬೋದು, ಚೇಳಾಗಿರ್ಬೋದು, ಜಿರ್ಲೆ ಆಗಿರ್ಬೋದು, ಈ ನಾನಾ ಥರದ ಕ್ರಿಮಿ ಕೀಟಗಳನ್ನ ಕೊಂದಾಗ ಅವು ಭೂಮಿ ಮೇಲೆ ಬದುಕಲಿಕ್ಕಿರ್ತದ. ಆದರೆ ನಾವು ಬದುಕಕ್ಕೋಸ್ಕರ ಅವುಗಳ ಬದುಕನ್ನು ಕೊನೆಗಾಣಿಸ್ತೇವೆ. ಅದನ್ನು ಅದು ಕೂಡ ನಮಗೆ ದೋಷ ಬರ್ತದ ಅಂಥೇಳಿ ಕ್ರಿಮಿ ಕೀಟಗಳನ್ನ ಕೊಂದಂಥ ಪಾಪ ದೂರ ಆಗಬೇಕು ಅನ್ನೋದಾದರೆ ಆ ದೋಷ ಪರಿಹಾರಕ್ಕಾಗಿ ನಾವು ಈ ಪುಷ್ಯ ಮಾಸದಲ್ಲಿ ಒಂದು ತಿಂಗಳು ಪರ್ಯಂತ ಶಿಶುಮಾರ ದೇವರ ಪೂಜೆಯನ್ನು ಮಾಡಿ ಶ್ಲೋಕ ಪಾರಾಯಣ ಮಾಡಬೇಕು. ಈಗ ಎಷ್ಟೋ ಸಲ ಏನು ಮಾಡ್ತೀವಿ ಅಂದರೆ ಅಡಿಗೆ ಮಾಡ್ತಿರ್ತೇವೆ. ಕೆಲವು ಸಲ ಅಕ್ಕಿ ಎಷ್ಟೇ ಸ್ವಚ್ಛ ಮಾಡಿದ್ರು ಕೆಲವೊಂದು ಸಲ ಹುಳು ಹುಪ್ಪಡೆಗಳಾಗಿರ್ಬೋದು, ತಿಳಿ ಸಣ್ಣ ಸಣ್ಣ ಕ್ರಿಮಿಗಳಾಗಿರ್ಬೋದು, ತರಕಾರಿಯನ್ನು ಎಷ್ಟೇ ಹೆಚ್ಚಿ ಸ್ವಚ್ಛ ತೊಳೆದ್ರೂ ಕೂಡ ಎಷ್ಟೋ ಸಲ ನಾವು ಅವುಗಳನ್ನು ಈ ಥರ ಬೇಯಿಸ್ತೇವೆ, ಕತ್ತರಿಸ್ತೇವೆ. ಈ ಥರ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅನ್ನೋದಾದರೆ ನಾವು ಈ ಶಿಂಶುಮಾರನ್ನ ಒಂದು ತಿಂಗಳ ಪರ್ಯಂತ ಪುಷ್ಯ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಈ ರಂಗೋಲಿಯನ್ನು ಹಾಕಿ ನಾವು ಶ್ಲೋಕವನ್ನು ಹೇಳಬೇಕು. ಶಿಂಶುಮಾರ ಅಂತಂದರೆ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಕಾಲಪುರುಷನಾದಂಥ ಶ್ರೀಮನ್ನಾರಾಯಣ ದೇವರಿಗೆ ಶಿಂಶುಮಾರ ಅಂಥೇಳಿ. ನಭೋಮಂಡಲ ಅಂತ ಏನು ಹೇಳ್ತೇವೆ ಅಂದರೆ ಆಕಾಶಕಾಯದ ಜ್ಯೋತಿರ್ಮಂಡಲ ಅಂದರೆ ನವಗ್ರಹ ಸಹಿತ ಇಪ್ಪತ್ತೇಳು ನಕ್ಷತ್ರಗಳು ನಿತ್ಯವಾಗಿ ಸಾಕ್ಷಾತ್ ಭಗವಂತನನ್ನು ಪರಿಕ್ರಮ ಮಾಡ್ತದಂತ. ಆ ಕ ಆ ಪರಿಕ್ರಮಕ್ಕೆ ಎಲ್ಲರಿಗೂ ಅಧಿಪತಿಯಾಗಿರುವಂಥ ಚೇಳಿನಾಕಾರ ರೂಪದಲ್ಲಿರುವಂಥ ಶಿಶುಮಾರ ದೇವರು ನಾವು ಮಾಡಿದಂಥ ಎಲ್ಲ ದೋಷಗಳಿಗೂ ಸಾಕ್ಷಾತ್ ಸಾಕ್ಷಿ ರೂಪ ಅಂಥೇಳಿ. ಅದಕ್ಕಾಗಿ ಈ ಪುಷ್ಯಮಾಸನ್ನ ಶೂನ್ಯ ಮಾಸ ಅಂತ ಕೆಲವರು ಕೂಡ ಹೇಳ್ತಾರೆ. ಇಂತಹ ಸಮಯದಲ್ಲಿ ನಾವು ಭಗವಂತನ ಚೇಳಿನ ರೂಪವಾದಂಥ ಶಿಶುಮಾರ ರೂಪನ್ನು ಪ್ರತಿಯೊಬ್ಬರು ಆರಾಧನೆ ಮಾಡೋದ್ರಿಂದ ಮಾಂಸಾಹಾರಿನ ತಿಂದಂಥ ದೋಷ ಆಗಿರ್ಬೋದು, ಕ್ರಿಮಿ ಕೀಟಗಳನ್ನ ಹೊಡೆದು ಸಾಯಿಸಿದಂಥ ದೋಷ ಆಗಿರ್ಬೋದು, ಈ ಎಲ್ಲ ದೋಷಗಳನ್ನು ಕಳೆಯುವಂಥ ಶಕ್ತಿ ಈ ದೇವರಿಗದ. ಅದಕ್ಕಾಗಿ ಈ ಒಂದು ಪುಷ್ಯಮಾಸದಲ್ಲಿ ಈ ಚೇಳಿನಾಕಾರದ ರಂಗವಲ್ಲಿಯನ್ನು ಹಾಕಬೇಕು. ಹಾಕಿ ಅರಿಶಿನ, ಕುಂಕುಮ, ಶಂಖ, ಚಕ್ರ ಹಾಕಿ ಈ ರಂಗವಲ್ಲಿಯನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಸಮಸ್ತ ದೋಷಗಳು ಪರಿಹಾರ ಆಗ್ತದೆ. ಒಂದು ಶ್ಲೋಕದ ಶ್ಲೋಕ ಹೇಳ್ಕೊಡ್ತೀನಿ, ಇದನ್ನು ಒಂಬತ್ತು ಸಾರಿ ಹೇಳಬೇಕಾಗ್ತದ. ನಮೋ ನಮೋ ಜ್ಯೋತಿರ್ಲೋಕಾಯ ಕಾಲಾಯ ನಾಯಾ ನಿಮಿಷಾಂ ಪತಿಗೆ ಮಹಾಪುರುಷಾಯ ಧೀಮಹೀತಿ ಗ್ರಹಕ್ಷತಾರಾಮಯ ಮಾದಿದೈವೀಕಂ ರೂಪಂ ಹರೇ ಮಂತ್ರ ಕೃತಸ್ಮಿಂ ಕಾಲಂ ನಮಸ್ಕೃತಃ ಸಂಸ್ತುವತೋ ನಶ್ಯತೆ ವೈ ಸ್ವಯಂ ತ್ರಿಕಾಲಂ ಕೃತಮಾಶು ಪಾಪಂ. ಇದು ಸ್ವಲ್ಪ ಕಠಿಣ ಅನಿಸಿದರೆ ನೀವು ನಾ ಹೇಳೋದನ್ನು ಕೇಳಿದರೂ ಸಾಕು. ಈ ರೀತಿಯಾಗಿ ಪುಷ್ಯಮಾಸದಲ್ಲಿ ಬಹಳನೇ ಮಹತ್ವ ಪಡೆದಿರುವಂಥ ಶಿಂಶುಮಾರ ಸ್ವಾಮಿ ಸ್ಮರಣೆಯನ್ನು ಮಾಡೋದ್ರಿಂದ ಎಷ್ಟೋ ನಾವು ಮಾಡಿದಂಥ ದೋಷಗಳು ಪರಿಹಾರ ಆಗ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ, ನಾ ಹಾಕಿದೆ, ಅದಕ್ಕೆ ನಿಮಗೂ ಕೂಡ ತಿಳಿಸ್ಕೊಟ್ರೆ ನಿಮಗೂ ಒಳ್ಳೆಯದಾಗಲಿ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.